ಅರಳುತ್ತಿದೆ ಮೋಹ ಹೃದಯದಲ್ಲಿ ದಾಹ, ಹಿಂದೇಕೆ ಹೀಗೇಕೆ?
ಇದು ಹೇಳಿದ್ರೆ ಉತ್ಪ್ರೇಕ್ಷೆ ಅಂತ ಕೆಲವರು ತಿಳಿಬೋದು, ನಡೆದಿರೋ ಘಟನೆ ಹೇಳ್ತಾನೆ ನಾನು. ಒಂದಿನ ಮನೆಗೆ ಹೋಗಿದ್ದೀನಿ ನಾನು, ಅಕ್ಕವ್ರ ಹತ್ರ ಮಾತಾಡಿದೆ. ಹೊರಡ್ಬೇಕಾದ್ರೆ ಮಾಮನ ಕೇಳ್ತೀನಿ, ಅಕ್ಕ ಅಣ್ಣವ್ರು ಎಲ್ಲಿ ಅಂತ, ಮಾಮ ಎಲ್ಲಿ ಅಂತ. ಇಲ್ಲ ಬೆಳಿಗ್ಗೆ ಆಯ್ತು ಬಂದು ಒಂದು 2 ಅವರ್ಸ್ ಆಯ್ತು. ಆ ದೇವ್ರ ಮನೆ ಪಕ್ಕದಲ್ಲಿ ಒಂದು ರೂಮ್ ಇತ್ತು, ಅವ್ರು ಕೊಠಡಿ ಅಲ್ಲಿದ್ದಾರೆ, ಅಲ್ಲಿಂದ ಇನ್ನೂ ಈಚೆಗೆ ಬಂದಿಲ್ಲ ಅವರು. ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಿ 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 ಕೊನೆಗೆ ಅವ್ರ ಪಲ್ಸ್ ರೇಟ್ ಕೂಡ ಕಡಿಮೆ ಆಗಿತ್ತು.
ಅಂದರೆ ತಮ್ಮ ಸಾವನ್ನು ತಾವು,
ಎಸ್, ಅವರು ದೇಹವನ್ನು ತ್ಯಜಿಸೋ ಪ್ರಕ್ರಿಯೆಗಳನ್ನು ಕಂಡುಕೊಂಡಿದ್ರು, ಅದನ್ನು ಯಾವ ರೀತಿ ಬಿಡಬೇಕು ಪ್ರಾಣನ ಅಂತ.
ಕಣ್ಣೀರಿಡುವ ನನ್ನೀ ಕಥೆಯು ಏಕೋ ಮುಗಿಯದು.
ಯಾಕಂದರೆ ನಾನು ಬೆಂಗಳೂರು ಬಂದಮೇಲೆ ಏನೇ ನಾವು ಫರ್ದರ್ ಏನೇ ನಾವು ಡೆವಲಪ್ಮೆಂಟ್ ಏನೇ ಮಾಡಿದರೂ ಕೂಡ ಅದು ಕೇವಲ ನಮ್ಮ ಒಬ್ಬರ ಪಾತ್ರ ಅಲ್ಲ, ಎಲ್ಲ ಬ್ರದರ್ಸ್ ಪಾತ್ರ ಇದೆ ಅದರಲ್ಲಿ. ಪ್ರತಿಯೊಬ್ಬರು ದುಡಿದಿದ್ದೀವಿ, ಬೆಳೆದಿದ್ದೀವಿ, ಹೆಸರು ಮಾಡಿದ್ದೀವಿ, ಹಾಗೆ ಗೌರವವಾಗಿದ್ದೀವಿ ಎಲ್ಲರೂ. ಯಾಕೆ ಗೌರವವಾಗಿದ್ದೀವಿ ಅಂದರೆ ಎಗೇನ್ ಅಣ್ಣವ್ರ ಫೇಸ್ ಒಂಚೂರು ಹೆಚ್ಚು ಕಡಿಮೆ ಆದರೆ ಅವ್ರಿಗೆ ಅವ್ರ ಕಡೆ ಇರು ಅಂತ ಹೇಳ್ತಾರೆ, ಸರಿಯಾಗತ್ತಾ ಇದು ಅಂತ ನಮಗೆ ಒಂದು ಪ್ರಶ್ನೆ ಬಂದ್ಬಿಡುತ್ತೆ ಮೈಂಡಲ್ಲಿ. ಅದರಿಂದ ನಾವು ಬೆಳೀಲಿಕ್ಕೆ ಅನುಕೂಲ.
ಆ ಭಯ ನಿಮ್ಮಲ್ಲೂ ಬಂತು.
ಖಂಡಿತ ಅಣ್ಣವ್ರ ಭಯ ಬಂತು ನಮಗೆ,
ಅಣ್ಣವ್ರಿಗಿದ್ದ ಭಯ, ಅಣ್ಣವ್ರಿಗೊಂದು ಭಯ ಇತ್ತು, ಅಣ್ಣವ್ರ ಭಯ ನಿಮಗೆ ಬಂತು.
ನಮಗಿತ್ತು ಹೌದು, ಖಂಡಿತ ಖಂಡಿತ.
ಅವ್ರ ಹೆಸರು ಕಳಂಕ ಬರಬಾರ್ದು.
ನಾವು ಏನೇ ಮಾಡಿದ್ರು ಎಲ್ಲಾದರೂ ಒಂದು ಚೂರು ಅವ್ರ ಹೆಸರಿಗೆ ಹೆಚ್ಚು ಕಡಿಮೆ ಆಗಬಾರ್ದು, ಅದು ನಮ್ಮನ್ನು ಇಲ್ಲಿ ತನಕ ಬೆಳೆಸ್ತದೆ.
ಕಲ್ಲಿನ ವೀಣೆಯ ಮೀಟಿದರೇನು?
ಕೊನೆ ಘಟ್ಟಗಳಲ್ಲಿ ಬರೋದಾಯಿತು ಅಂತಂದರೆ ಗಾಂಧಿನಗರದಲ್ಲಿ ರಾಜ್ಕುಮಾರ್ ಇಂಟರ್ನ್ಯಾಷನಲ್ ಹೋಟ್ಲ್ ಅಂತ ಅವ್ರ ಬದಲು ಬೇರೆ ಏನೋ ಮಾಡಿದ್ರು ಅದರಲ್ಲಿ. ಆಮೇಲೆ ಅಲ್ಲಿ ಒಂದು ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಮಾಡಬೇಕು ಅಂತಿದ್ರು. ನಾನು ಆಮೇಲೆ ಏನೋ ನೋಡಿದೆ ಹೋಗಿ, ಆಮೇಲೆ ಏನೋ ಗೊತ್ತಿಲ್ಲ ಮನೇಲಿ ಮಾತಾಡೋದು ಹೇಳಿದೆ, ಏನು ಮಾಡಬೇಕು ಅಂತ. ರಾಘು ನಾನು ಭಾಳ ಕ್ಲೋಸಾಗಿ ಅಸೋಸಿಯೇಟಾಗಿ ಮೂವ್ ಮಾಡ್ತಾಯಿದ್ವಿ. ರಾಘಣ್ಣ ಏನು ಮಾಡಬೇಕು ಅಂತಿದ್ದೀರಾ? ಇಲ್ಲ ವಾಸಣ್ಣ ಈ ಥರ ಇಲ್ಲಿ ಮಾಡಿ ಮೇಲೆ ಆಫೀಸ್ ಮಾಡೋದು ಮತ್ತು ಮೇಲೆ ಫರ್ದರ್ ರೆಂಟಿಗೆ ಮಾಡೋದು ಅಂತೆಲ್ಲ ಮಾಡ್ತಾಯಿದ್ದೀವಿ, ವರ್ಕೌಟ್ ಆಗಲ್ಲ ಮಾಡಬೇಡಿ ಅಂತಂದೆ. ಗೊತ್ತಿಲ್ಲ ಅಣ್ಣವ್ರು ಇದ್ರು, ಗೊತ್ತಿಲ್ಲ ಹಿಂದೆ ನಾನು ಕೇಳ್ಕೊಂಡಿಲ್ಲ. ಬಂದರು ಅವರು, ರಾಘು ವಾಸು ಹೇಳಿದ್ದು ಮಾಡು ನೀನು ಅದನ್ನು ಅಂತ ಹೇಳಿದ್ರು ಅಷ್ಟೇ. ಕೊನೆಗೆ 12-13 ಪಿಲ್ಲರ್ ಹಾಕಿತ್ತು. ಆ ಪಿಲ್ಲರ್ ಹಾಕಿದ್ದನ್ನೆಲ್ಲ ತೆಗಿಸಿ ಆ ಹೋಟೆಲ್ ಇವಾಗ ಏನಿತ್ತು ಬೇರೆ ಪರ್ಪಸ್ಗೆ ಪಿಲ್ಲರ್ ಹಾಕಿತ್ತು, ಎಲ್ಲ ಪಿಲ್ಲರ್ಸ್ನು ತೆಗಿಸಿ ಅದಕ್ಕೆ ಸೂಕ್ತವಾದ ವ್ಯಕ್ತಿಗಳು ಸೇರಿ ಆ ಹೋಟ್ಲ್ ಸ್ಟಾರ್ಟ್ ಮಾಡೋದು.
ರಾಜ್ಕುಮಾರ್ ಇಂಟರ್ನ್ಯಾಷನಲ್
ಫಿನಿಶ್ ಆಯಿತು, ಒಬ್ರಿಗೆ ರನ್ ಮಾಡ್ಲಿಕ್ಕೆ ಹ್ಯಾಂಡ್ ಓವರ್ ಮಾಡೋದು. ಆ ಟೈಮ್ನಲ್ಲಿ ನಾವು ಅಣ್ಣವ್ರು ಮಿಸ್ ಮಾಡಿಕೊಂಡ್ರು
ಅವ್ರು ತಿಳ್ಕೊಂಡ್ರು.
ಹೋಟ್ಲ್ ಓಪನ್ ಮಾಡೋಕ್ಕಿಂತ ಮೊದಲು. ಬಟ್ ಆಶೀರ್ವಾದ ಮತ್ತು ಅದೆಲ್ಲ ಏನೇನು ಬೇಕು ಅದೆಲ್ಲ ಹೋಗಿ ಅವರಿಂದ ತಂದಿದ್ದೀವಿ, ಪೂಜೆ ಮಾಡಿದ್ದೀವಿ. ಅಂದರೆ ಅವ್ರಿಗೇನೋ ಒಂದು ಕಾನ್ಫಿಡೆನ್ಸು, ನಾವೇನೋ ಮಹಾ ದೊಡ್ಡ ಕೆಲಸ ಮಾಡಿಬಿಡ್ತೀವಿ ಅಂತಲ್ಲ. ಈಗೇನು ಹೇಳಿದ್ರಲ್ಲ, ಇವ್ರಿಗೇನಾರು ಹೇಳಿದ್ರೆ, ವಾಸು ಏನಾರು ಹೇಳಿದ್ರೆ ಏನೋ ಒಂದು ಶ್ರದ್ಧೆಯಿಂದ ಮಾಡ್ತಾರೆ ಅಂತಲ್ಲ, ಏನೋ ಗೊತ್ತಿಲ್ಲ, ಮೈಂಡಲ್ಲಿ ಇತ್ತ ಏನೋ ಗೊತ್ತಿಲ್ಲ. ಅದನ್ನು ಅದೇ ರೀತಿ ಅವರೆಲ್ಲ ಮಕ್ಕಳು, ಅಪ್ಪು ಆಗಲಿ, ರಾಘು ಆಗಲಿ, ಶಿವಣ್ಣ ಆಗಲಿ, ಅದೇ ಗೌರವ ಕೊಡ್ತಾ ಇದ್ದಾರೆ, ಇವತ್ತಿಗೂ ಕೊಡ್ತಾ ಇದ್ದಾರೆ, ಕೊಟ್ಟಿದ್ದಾರೆ. ಅದು ನಮ್ಗೆ ದೊಡ್ಡ ಹೆಮ್ಮೆ ಅದು.
ನೋಡಿ, ಅವರು ನೀವು ಹೇಳಿದಕ್ಕೆ ಹೇಳಿದ್ರು, ಮಗನಿಗೆ ಹೇಳಿದ್ರು, ಅವ್ರು ಹೇಳಿದ್ ಮಾಡಪ್ಪ ಅಂತ.
ಅಲ್ಲ, ಅದು ಏನು ನೋಡಿ ಅದನ್ನು ಮಾಡಬೇಕಾಗತ್ತೆ, ನೀವು ಚೇಂಜ್ ಮಾಡಿ ಬೇಡ ಅದು ಅಂತ ಚೇಂಜ್ ಮಾಡಿ
ನೋಡಿ, ನಿಮ್ಮ ಅನುಭವನ ಅವ್ರು ಒಪ್ಕೊಂಡ್ರು.
ಒಪ್ಕೊಂಡ್ರು. ಗೊತ್ತಿಲ್ಲ ಯಾಕೆ ಅಂತ. ಆಮೇಲೆ ಜವಾಬ್ದಾರಿ ತೊಗೊಂಡು, ನನಗೊಂದು ಆಸೆ ಐತೆ ಏನಾದ್ರು ಮಾಡಿ ಅದನ್ನು ಮಾಡಬೇಕು ಆ ಥರದ್ದು ಅಂತ. ಬಿಗಿನಿಂದ ಕೊನೆ ತನಕ ನಾವು ಜವಾಬ್ದಾರಿ ತೊಗೊಂಡು ಅದು ಮಾಡಿದು, ಅದು ಓಪನ್ ಮಾಡಿದು. ಓಪನ್ ಮಾಡೋ ಟೈಮ್ನಲ್ಲಿ ಅವ್ರು ಮಿಸ್ ಮಾಡಿಕೊಂಡು, ಅವ್ರು ತುಂಬ ಆಸೆ ಇತ್ತು ಹೋಟ್ಲು ಮಾಡೋದು, ಊಟ ಮಾಡೋ ಜಾಗ, ಇದೆಲ್ಲ ತುಂಬ ಇಷ್ಟ ಅವ್ರಿಗೆ.
ಚೆನ್ನಾಗಿ ಊಟ ಮಾಡ್ಬೇಕು ಜನ, ಚೆನ್ನಾಗಿ ನಿದ್ದೆ ಮಾಡ್ಬೇಕು ಜನ, ಅದೆಲ್ಲ ಕಂಟ್ರಿಗೆ ತುಂಬ ಇಷ್ಟ. ಅದಕ್ಕೆ ಅವ್ರು ಅದನ್ನು ಮಾಡಿ ಅಂತ ಇದ್ದಿದ್ದವರು. ಯಾಕಂದ್ರೆ ನಾನು ಹೇಳಿದೆ, ನೀವು ಮಾಡೋ ಜಾಗದಲ್ಲಿ ಈ ಬಿಸ್ನೆಸ್ ಸೂಟ್ ಆಗಲ್ಲ, ಈ ಬಿಸ್ನೆಸ್ ಸೂಟ್ ಆಗುತ್ತೆ ಅಂತ ಹೇಳಿದೆ ನಾನು. ಆ ಕೊನೆಗೆ ಅದನ್ನು ಆಯಿತು, ಅದು ಮಾಡಿದ್ರು, ಈಗ ನಡ್ಕೊಂಡು ಹೋಗ್ತಾ ಇದೆ. It's all different. ಅದು ನೆಕ್ಸ್ಟ್ ಅಂದರೆ ಅಂಥ ಘಟ್ಟದಲ್ಲಿ ಅವರು ಗೊತ್ತಿದೆ ಒಟ್ಲೆ ಆ ರೀತಿ ಕೆಲಸಗಳು ನಡೀತು.
ಆ ಟೈಮಲ್ಲಿ ತಿರ್ಕೊಂಬಿಟ್ರು ಅವರು.
ಅದು ಅವ್ರ ಕಡೆ ತಿರ್ಕೊಂಡಾಗ ಅವರು ಹೋಗ್ಬೇಕಾದಕ್ಕಿಂತ ಮೊದಲು ನೋಡಿ ಹೇಗಾಗುತ್ತೆ ಅಂದರೆ, ತಮಿಳ್ನಾಡಿಂದ ಸುಮಾರು ಒಂದು 20-25 ಜನ ಪೂಜೆ ಮಾಡ್ಲಿಕ್ಕೆ ಬಂದಿದ್ದರು. ಇದೆಲ್ಲ ವಾಸ್ತು ದೋಷಗಳು ಅದೆಲ್ಲ ಇದ್ದದ್ದೆಲ್ಲ, ಅದನ್ನೆಲ್ಲ ಇವ್ರು ಯಾರು ಇಷ್ಟಪಡ್ತಿರ್ಲಿಲ್ಲ, ಅಣ್ಣವ್ರಿಗೆ ಗೊತ್ತಿರಲಿಲ್ಲ. ಅದೆಲ್ಲ ಯಾರು ಪಕ್ಕ ಏನೂ ನೆಲೆ ಇಲ್ಲದೆ ನಮಗೊಂದು ದೊಡ್ಡ ನೆಲೆ ಸಿಕ್ತಲ್ಲ ಅಂತಲೇ ಒಂದು ದೊಡ್ಡ ವಿಷಯ.
ಅದ್ರಲ್ಲಿ ದೋಷ ಗೀಷ ಹೊಡಿಕೊಂಡು
ಯಾವುದು ಅವೆಲ್ಲ ಅವ್ರಿಗೇನು ಅದೆಲ್ಲ ಯಾವುದನ್ನು ಯೋಚನೆ ಮಾಡ್ತಿರ್ಲಿಲ್ಲ. ಸದ್ಯ ದೇವ್ರು ನಮ್ಗೆ ಇಷ್ಟು ಕೊಟ್ಬಿಟ್ಟಿದ್ದಾನ ಅಂತಲೇ ಯೋಚನೆ ಮಾಡೋರು. ಈ ದೊಡ್ಡ ಮನೇಲಿ ನಾನು ಕೂತಿದ್ದೀನ ಅಂತ ಯೋಚನೆ ಮಾಡೋರು. ಆ ಥರದ ಆಲೋಚನೆಗಳು ಅವ್ರಿಗೆ. ಹೆಂಗಿದೀವಿ ಅಂತ ಯಾರು ಆ ಥರ ಎಲ್ಲ ಅಮ್ಮು ಗಿಮ್ಮೆಲ್ಲ ಏನಿರಲಿಲ್ಲ. ಅದಕ್ಕೆ ರಾಜ್ಕುಮಾರ್ ಅವರು ಸುಮ್ಮನೆ ರಾಜ್ಕುಮಾರ್ ಆಗಲ್ಲ. ವೀರಪ್ಪ ಮೊಯ್ಲಿಯವರು ಸರ್ಕಾರದಲ್ಲಿ ಅವ್ರು CM ಆಗಬೇಕಾದ್ರೆ ಹೋಗ್ಬೇಕಾದ್ರೆ ಮನೆಗೆ ಬಂದು ಹೂಗುಚ್ಚ ಕೊಟ್ಬಿಟ್ರು, ಅಣ್ಣ ನಾನು ಕಲೆ ಸಂಸ್ಕೃತಿ ಇದೆಲ್ಲ ನಾನು ಹೆಮ್ಮೆ ಇರೋಂಥನು, ನನ್ನ ಪೀರಿಯಡ್ಲಿ ಏನಾದರೂ ನಾನು ನಿಮ್ಗೆ ಏನಾದ್ರು ಒಂದು ಮಾಡಬೇಕು, ಏನು ಆಗ್ಬೇಕು ಹೇಳಿ ನನ್ನ ಕಡೆಯಿಂದ ನಾನು ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ಗೊತ್ತಾ ಏನಂದ್ರು ಅಂದವರು, ನಾನು ಇಲ್ಲಿ ಕೂತಿದ್ರೆ ನಗು ಬರ್ತಾಯಿದ್ದೆ ನನಗೆ, ನಾವು ಯಾವ್ಯಾವುದೋ ಮನೇಲಿದ್ದು ಹೆಂಗೆಂಗೋ ಇದ್ದು, ಏನಪ್ಪ ಇಲ್ಲಿ ಕೂತ್ಕೊಂಡ್ರೆ ಮುಂದೆ ಕಾಣೋ ಜಾಗವೆಲ್ಲ ನಮ್ಮದು ಅಂತ ಹೇಳ್ತಾರೆ, ನಮ್ಮದು ಅಂತ ಹೇಳ್ತಾರೆ, ನಮ್ಮದು ಅಂತ ಹೇಳಿಲ್ಲ ಅವರು. ಆ ದೊಡ್ಡ ಮನೇನ ಇದೆಲ್ಲ ಹೇಗಾಯ್ತು ಅಂತಲೇ ಗೊತ್ತಿಲ್ಲ, ಊಟ ಮಾಡೋಕ್ಕೇನೆ ಇರಲಿಲ್ಲ ನಮ್ಗೆ, ಇಷ್ಟೆಲ್ಲ ಕೊಟ್ಬಿಟ್ಟಿದ್ದಾನೆ ದೇವರು, ನೀವು ಏನು ಮಾಡಬೇಕು ಅಂತಿದ್ದೀರ ನಮಗೆ ಮಾಡೋಕ್ಕೆ ಹೋಗ್ಬಿಡಿ, ಏನು ಅದನ್ನೆಲ್ಲ ಜನಗಳಿಗೆ ಮಾಡಿಬಿಡಿ ಅಂತೇಳಿ. ಇವತ್ತಿಗೂ ರಾಜ್ಕುಮಾರ್ ಅವರು ಸರ್ಕಾರದಿಂದ ಒಂದು ಸೈಟ್ ತಗೊಂಡಿಲ್ಲ ಅವರು. ಒಂದು 30-40 ಸೈಟ್ನ ನನಗೆ ಬೇಕು ಅಂತ ಸರ್ಕಾರಕ್ಕೆ ಅಪ್ಲಿಕೇಶನ್ ಕೊಡಲಿಲ್ಲ.
BDA site ಕೊಡಿ,
ಅವ್ರಿಗೆಲ್ಲ ಕೊಡೋದಕ್ಕೆ ಅರ್ಹತೆ ಇತ್ತು. ಬೇರೆ ಸ್ಟೇಟ್ಗಳಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ ಕೊಟ್ಟವ್ರಿಗೆ, ಶಿವಾಜಿ ಗಣೇಶ್ವರಿಗೆ 15 ಎಕರೆ ಜಮೀನು ಕೊಟ್ಟಿದ್ದಾರೆ. ತಮಿಳು ಆಂಧ್ರದಲ್ಲಿ 15 to 20 acres ಜಮೀನು ಕೊಟ್ಟಿದ್ದಾರೆ. ರಾಜ್ಕುಮಾರ್ ಅವ್ರು ಯಾವತ್ತೂ ಕೂಡ ನನಗೆ ಒಂದು ಜಾಗ ಕೊಡಿ ಅಂತ ಬರ್ಕೊಟ್ಟವರಲ್ಲ. ಸರ್ಕಾರದಿಂದ ಇವತ್ತಿಗೂ ಕೂಡ ಒಂದು ದಮಡಿ ತಗೊಂಡವರಲ್ಲ ಅವರು. ನಮ್ದಲ್ಲ, ಅಲ್ಲೊಂದು ಕಾಲಮಲ್ಲಿ ಬರೀಬೇಕು, ನನಗೆ ಯಾವುದೇ ನಿವೇಶನಗಳಿಲ್ಲ ಅಂತೇನೋ ಒಂದು ಬರೀಬೇಕು ಅಂತ ಕಾಣುತ್ತೆ ಒಂದು ಕಾಲಮಲ್ಲಿ. ಅದನ್ನು ಓದಿಸಿದ್ದಾರೆ, ಏನದು ಅಂತ, ಹೇಗೆ ಬರೀಬೇಕು, ಇದಕ್ಕೆ ಸೈನ್ ಮಾಡಬೇಕು, ಬೇಡ, ಅದು ಕ್ಲೋಸ್ ಅಷ್ಟೇ.
ಸುಳ್ಳದು.
ಅವರು ಕೊನೆಗೆ ಜಾಗ ಅವ್ರು ಕೇಳಲಿಲ್ಲ, ಸರ್ಕಾರದವರೇ ಕೊನೆಗೆ ತಗೋಬೇಕಾದ ಜಾಗ ಆಯಿತು ಅಂತಂದರೆ ಕಂಠೀರವ ಸ್ಟೇಡಿಯಂನಲ್ಲಿ ಅವ್ರು ಮಲಗಿರೋ ಜಾಗ ಅಷ್ಟೇ.
ಅಪ್ಪನ ಮಗಳೇ, ಅಲೇಲೇ ನಿಮ್ಮಮ್ಮನ ಮಗಳೇ.
ಕರ್ನಾಟಕ ರತ್ನ ಬಂದಾಗ ಕೊಡ್ಬೋದಾಗಿತ್ತು ಅವ್ರಿಗೆ, ಎಷ್ಟು ಬೇಕಾದ್ರೂ ತಗೋಬೋದಾಗಿತ್ತು, ಏನು ಬೇಕಾದ್ರೂ ಡಿಮ್ಯಾಂಡ್ ಮಾಡೋದು. ಸೀದಾ ನೋ, ಯಾವತ್ತು ನನ್ಗೆ ಬೇಡ ಅಂತ ಬಂತು ಅದಕ್ಕೆ ಎಲ್ಲ ಯಶಸ್ಸು ಅವ್ರನ್ನ ಹುಡಿಕೊಂಡು ಬಂತು. ಅದನ್ನೆಲ್ಲ ತಗೊಂಡ್ಬಿಟ್ಟಿದ್ರೆ ಇವೆಲ್ಲ ಬರ್ತಿರ್ಲಿಲ್ಲ. 20 ವರ್ಷ ಆಯ್ತಾ ಬಂತು ಇನ್ನೇನು ರಾಜ್ಕುಮಾರ್ ಅವರು ಅಲ್ವಾ. ಈಗ ಸೆಂಟಿನರಿ ಇಯರ್ ಸ್ಟಾರ್ಟ್ ಆಗುತ್ತೆ ಇನ್ನು 2006ಕ್ಕೆ ಸೆಂಟಿನರಿ ಇಯರ್ ಸ್ಟಾರ್ಟ್ ಆಗುತ್ತೆ, 100ನೇ ವರ್ಷದ ಶತಮಾನೋತ್ಸವ ಸ್ಟಾರ್ಟ್ ಆಗುತ್ತೆ ಅವ್ರದ್ದು.
2006.
20 ವರ್ಷ ಆದ್ಮೇಲೆ ಎಲ್ರಿ ನಿಮ್ಗೆ ಆ ಥರ ಜನಸಂಖ್ಯೆ ನೋಡ್ತೀರಾ? ಆ ಥರ ಹೆಸರು ಇವತ್ತು ಮನ್ಮಾತೆಗಳಲ್ಲಿ ಎಲ್ಲಿ ತೋರಿಸಿ, ಯಾರನ್ನು ತೋರಿಸ್ತೀರಾ ಹೇಳಿ? ನಮ್ಮ ಸ್ಟೇಟಲ್ಲಿ ಯಾರನ್ನಾರು ಒಬ್ಬರು ಹೇಳಿ. ಏನಾದ್ರು ಜನಗಳಿಗೆ ಕೂತ್ಕೊಂಡು ನೀವು ಹಾಕಿದಾಗ ಇಲ್ಲ ಅವ್ರ ಮಾತು ಕೇಳಬೇಕು, ಇಂಥವ್ರ ಬಗ್ಗೆ ಮಾತು ಕೇಳಬೇಕು ಇಂಥ ವಿಷಯ, ಇಂಥವ್ರ ಬಗ್ಗೆ ಒಬ್ಬರು ವಿಷಯ ಮಾತಾಡ್ತಾ ಇದ್ದಾರೆ ಕೇಳಬೇಕು ಅಂತ ವ್ಯಕ್ತಿ ಯಾರಿದ್ದಾರೆ? ಮಾತಾಡ್ಲಿಕ್ಕೆ ಜನ ಇರ್ಬೋದು, ಮಾತಾಡೋ ವ್ಯಕ್ತಿ ಯಾರಿದ್ದಾರೆ? ವ್ಯಕ್ತಿ ಬೇಕಲ್ಲ ಒಂದು. ಆಮೇಲೆ ಒಬ್ಬರು ಸಂಬಂಧಿಗಳು ಅಂತಾಗಲಿ, ನಾವು ಹತ್ತಿರದಲ್ಲಿ ನೋಡಿದ್ವಿ, ಇನ್ನೊಬ್ಬರಾಗ್ಲಿ, ಅವರೊಬ್ಬರಿಗೆ ರಾಜ್ಕುಮಾರ್ ಅವ್ರ ವಿಷಯ ಗೊತ್ತಿಲ್ಲ. ರಾಜ್ಕುಮಾರ್ ಅವ್ರು ಹೇಗೆ ಅಂತ ಹೇಳಿದ್ರೆ, ಒಬ್ಬ ಆರ್ಡಿನರಿ ಪರ್ಸನ್ಸ್ ಕೇಳಿ, ಏನು ಗೊತ್ತಿಲ್ಲದ ಒಬ್ಬ ವ್ಯಕ್ತಿ ಹೋಗಿ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡಿ, ಅವ್ರ ಹತ್ರ ಒಂದು ವಿಷಯ ಇರುತ್ತೆ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡಲಿಕ್ಕೆ. ನೀವು ಯಾರನ್ನೇ ಒಬ್ರನ್ನ ಕೇಳಿ, ನೀವು ಜಸ್ಟ್ because ನೀವೆಲ್ಲ ಮೀಟ್ ಮಾಡ್ತಾ ಇದ್ರ ಪಬ್ಲಿಕ್ನ, ಸುಮ್ಮನೆ ರಾಜ್ಕುಮಾರ್ ಅವ್ರ ಬಗ್ಗೆ ಒಂದು ಕೇಳಿ, ಯಾರು ಕೇಳಿ, ಅವ್ರ ಹತ್ರನೂ ಒಂದು ವಿಷಯ ಇರುತ್ತೆ ರಾಜ್ಕುಮಾರ್ ಅವ್ರ ಬಗ್ಗೆ. ಅದು ರಾಜ್ಕುಮಾರ್ ಅವರು ಬಿಟ್ಟೋಗಿರುವಂಥ ರಾಜ್ಕುಮಾರ್. ಅದೊಂದು ಪಂಚಾಕ್ಷರಿ ಮಂತ್ರ, ನಾನು ಸುಮಾರು ಕಡೆ ಹೇಳಿದ್ದೀನಿ. ಓಂ ನಮಃ ಶಿವಾಯ ಹೇಗೆ ಪಂಚಾಕ್ಷರಿ ಮಂತ್ರ ಇದೆಯೋ, ನಮಗೆ ರಾಜ್ಕುಮಾರ್ ಅನ್ನೋದು ಒಂದು ಪಂಚಾಕ್ಷರಿ ಮಂತ್ರ, ಖಂಡಿತ ಪಂಚಾಕ್ಷರಿ ಮಂತ್ರ ಅದು. ಅದಲ್ಲದೆ ಅವ್ರು ಅಷ್ಟೊಂದು ಡಿವಿನಿಟಿ ಬರೋಕ್ಕೆ ಚಾನ್ಸಸ್ ಇರಲಿಲ್ಲ. ಬ್ರದರ್ ರಿಲೇಷನ್ಶಿಪ್, ಆರ್ಟಿಸ್ಟ್ಗಳು ನೋಡೋದಾಗಿರಲಿ, ಇನ್ನೊಂದಾಗಿರಲಿ, ಸಮಗ್ರವಾಗಿ ಎಲ್ಲ ವಿಷಯಗಳು ಗೊತ್ತಿದ್ರು ಯಾವ ಸಂದರ್ಭಕ್ಕೆ ಏನಾಗಬೇಕು ಅದನ್ನು ಅವ್ರ ಮೂಲಕ ಮಾಡ್ತು ಅಂತ ಮಾಡಿಸ್ಕೋತಾ ಇರಲಿಲ್ಲ, ಮಾಡ್ತಿರ್ಲಿಲ್ಲ. ಅದು ನಡೀತಾ ಇತ್ತು, ದೇವ್ರ ಮೂಲಕ ನಡೀತಾ ಇರೋದು, ಅದು ಗೊತ್ತಿಲ್ಲದೆ ನಡೀತಾ ಇತ್ತು. ಅದು ರಾಜ್ಕುಮಾರ್. ಹೇಳಿ, ಯಾವ್ದಾದ್ರು ಒಬ್ಬರು ವ್ಯಕ್ತಿ ಹೇಳಿ, ಅವ್ರು ಯಾರ ಹೆಸರು ಹೇಳ್ಕೊಂಡು ಜನ ಇವತ್ತು ದಿವಸ ಒಂದು ಎಷ್ಟೋ ಜನ ಇವತ್ತು ಯೂಟ್ಯೂಬ್ಸ್ ಇರ್ಬೋದು, ಚಾನಲ್ಸ್ ಇರ್ಬೋದು, ಪತ್ರಿಕೆಗಳು, ಪೇಪರ್ ಇರ್ಬೋದು, ಈಗ ನೋಡ್ತಾ ಇರ್ತಾರೆ. ಎಲ್ಲರೂ ಒಂದು ಫೋಟೋ ಬಂದರೆ ಇಮಿಡಿಯೇಟ್ ಸ್ಟಾಪ್ ಮಾಡ್ತಾರೆ, ಒಂದ್ಗಳಿಗೆ ನೋಡ್ತಾರೆ ಅದನ್ನು. ಯಾವುದೇ ಅಡ್ವರ್ಟೈಸ್ಮೆಂಟ್ ಇಲ್ಲ, ಅವ್ರ ಫೇಸ್ ಇತ್ತು ಅಂದ್ರೆ ಒಂದ್ಗಳಿಗೆ ನೋಡ್ತಾರೆ ಅಂತ ನಿಲ್ಲಿಸುವಂಥ ಆ ಮ್ಯಾಗ್ನೆಟಿಕ್ ಪವರ್ ಯಾರಿಗಿದೆ? ರಾಜ್ಕುಮಾರ್ ಒಂದು ಮ್ಯಾಗ್ನೆಟಿಕ್ ಪವರ್ ಇದೆ. ರಾಜ್ಕುಮಾರ್ ವಾಯ್ಸ್ಗೆ ಒಂದು ಮ್ಯಾಗ್ನೆಟಿಕ್ ವಾಯ್ಸ್ ಇದೆ. ಹಿಂದಿಯ ಹಳೆಯ ಒಬ್ರು ಬಹಳ ಫೇಮಸ್ ಸಿಂಗರ್, ಅವರು ಒಂದು ಇಲ್ಲಸ್ಟ್ರೇಟೆಡ್ ವೀಕ್ಲಿ ನಾನು ಓದಿದ್ದೀನಿ, ಅವ್ರು ಬರ್ದಿರೋ ಆರ್ಟಿಕಲ್ ಒಂದು, ಅವರು ಬರ್ದಿರೋದು Rajkumar voice is a magnetic voice ಅಂತ. ಆಫ್ಟರ್ that fellow, ಅವ್ರ ಹೆಸರು ಬರುತ್ತೆ ಹೇಳ್ತೀನಿ ನಾನು, ಮರ್ತಿದ್ದೀನಿ. ಅವ್ರು ಬಿಟ್ಟರೆ ಅದು ಮ್ಯಾಗ್ನೆಟಿಕ್ ವಾಯ್ಸ್ ಇದ್ದದ್ದು ರಾಜ್ಕುಮಾರ್ ಅವ್ರಿಗೆ. ಅದಕ್ಕೆ ಇವತ್ತಿಗೂ ಕೂಡ ಅವ್ರು ಹಾಡಾಕಿ, ಈಗ ಒಂದು 10 ಹಾಡಾಕಿ ಒಟ್ಟಿಗೆ 10 ಹಾಡು ಜನ ಕೇಳ್ತಾರೆ, ಚೇಂಜ್ ಮಾಡೋಕ್ಕೆ ಹೋಗಲ್ಲ. ಅದೇ ಬೇರೆ ಕಡೆ ನೀವು ಅಷ್ಟಾಗಿ ಎಲ್ಲನೂ ಒಂದೇ ಸರಿ ಕೇಳೋಕ್ಕೆ ಮನಸ್ಸಿಗೆ ಕಷ್ಟ ಆಗುತ್ತೆ. Because he had that voice, ಆ ಕಮಿಟ್ಮೆಂಟ್ ಇತ್ತು, ಆ ಥರ ಮಾಡಿ ಬಂದಿದ್ರು ಅವರು. ಸುಮ್ಮನೆ ಹಾಡುಗಳು ಬರಲಿಲ್ಲ ಅವ್ರಿಗೆ, ಗಾನ ಗಂಧರ್ವ ಅಂತ ಹೇಳಲಿಲ್ಲ. ಈ ಸಮಯ ಯಾವುದು ನಿಮಗೆ ಧನುರ್ಮಾಸ ಅಂತ ಹೇಳ್ತೀವಲ್ಲ, ಜನವರಿ ಡಿಸೆಂಬರ್ ಜಾನ್ವರಿ ಮಿಡ್ಲಲ್ಲಿ ಚಳಿ, ಆಗಿನ ಕಾಲಕ್ಕೆ ನಿಮಗೆ ಹಂಡೆ ಇದೆಯಲ್ಲ, ಹಿತ್ತಾಳೆ ಹಂಡೆ, ಅದನ್ನು ಆಚೆ ಇಟ್ಬಿಟ್ಟು ನೀರು ಫುಲ್ ಮಾಡಿಬಿಡೋರಂತ.
ಚಳಿಗಾಲದಲ್ಲಿ
ಅದಕ್ಕೆ ಇಡೀ ರಾತ್ರಿ ಅದು ಹಂಡೆ ನೀರಲ್ಲಿ ಹೊರಗಡೆ ಇರಬೇಕು. ಆ ಹಿಮದಲ್ಲಿ ಹಿತ್ತಾಳೆ ಯಾಕೆ ಕುಳುಗುಡುತ್ತೆ, ಇನ್ನು ಅದರೊಳಗಡೆ ನೀರು, ಅದನ್ನು ತಬ್ಕೊಂಡು ರಾಗಗಳನ್ನ ಆಲಾಪನೆ ಮಾಡಬೇಕಂತೆ. ಅದನ್ನು ರಾಜ್ಕುಮಾರ್ ಅವರನ್ನು ಮಾಡ್ತಾಯಿದ್ರು, ಅವ್ರ ತಂದೆಯವ್ರು ಮಾಡಿಸ್ತಾಯಿದ್ರು. ಅದಕ್ಕೆ ಅವ್ರ ಶಾರೀರ ಹಾಗೆ ಅದು ವಾಯ್ಸ್ ಇವತ್ತಿಗೂ ಕೂಡ ನಿಂತಿರೋದು, ಸುಮ್ಮನೆ ಬರೋದಿಲ್ಲ ಅದು. ಎಲ್ಲರೂ ಕೇಳಿದಿರಾ?
ಕೊರಿಯೋದೊಂದು ಧನುರ್ಮಾಸ ಚಳಿಲಿ ರಾತ್ರಿ ಹಂಡೆಗೆ ನೀರು ತುಂಬಿಟ್ಟು ಬೆಳಗ್ಗೆ ತಬ್ಬ ಹೋಗ್ಬೇಕು ಅದನ್ನು.
ಅದನ್ನು ತಬ್ಕೊಂಡು ಬೆಳಗಿನ ಜಾವ ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಆಲಾಪನೆ ಮಾಡ್ಬೇಕು ಸ್ವಾಮಿ. ಅದಕ್ಕೆ ರಾಜ್ಕುಮಾರ್ ಅವ್ರ ವಾಯ್ಸ್ ಹಂಗಿದ್ದದ್ದು.
ಮೂಗನ ಕಾಡಿದರೇನು, ಸವಿ ಮಾತನು ಆಡುವನೇನು.
ಇವತ್ತಿಗೂ ಯಾಕೆ ಹಿಂಗಿದೆ ಅಂದರೆ ಅಷ್ಟು ವರ್ಷ ಅದು ಕಷ್ಟಪಟ್ಟು ಆಡಿದ್ರೆ ಅದಕ್ಕೆ ಇನ್ನೂ ಅಷ್ಟು ವರ್ಷ ಆದರೂ ಅದು ಇದೆ, ಅದು ಸುಮ್ಮನೆ ಸುಮ್ಮನೆ ಬರಲ್ಲ. ಎಲ್ಲ ಸಾಧಕರು ಅಂತ ಹೇಳ್ತಾರೆ ಇವ್ರಿಗೆಲ್ಲರಿಗೂ. ಸಾಧಕರುಗಳು ಇರೋದ್ರಿಂದನೇ ಮುಂದಿನ ಜನಾಂಗಕ್ಕೆ ಈ ಥರದ್ದೊಂದಿತ್ತು, ಈ ಥರದ್ದೊಂದಿತ್ತು, ಹೀಗೂ ಮಾಡ್ಬೋದು ಅಂತ ಗೊತ್ತಾಗಲಿಲ್ಲ ನನಗೆ ಗೊತ್ತಾಗೋದು ಹೇಗೆ? ಇವತ್ತಿನ ಒಂದು ವರ್ಲ್ಡಲ್ಲಿ, ಇವತ್ತಿನ ಒಂದು ಡಿಜಿಟಲ್ ಯುಗದಲ್ಲಿ, ಟೆಕ್ನಾಲಜಿನಲ್ಲಿ ಇದೆಲ್ಲ ಯಾರು ಯೋಚನೆ ಮಾಡ್ತೀವಿ? ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಯಾರು ಯೋಚನೆ ಮಾಡೋಕ್ಕಾಗ? ಇದೆಲ್ಲ ಒಂದು ಘಟ್ಟ. ಅಂದರೆ ಎಲ್ಲವೂ ಅವರಲ್ಲಿತ್ತು, ಆದರೆ ಯಾವುದು ನಾನು ಅಂತ ಹೇಳ್ತಿರ್ಲಿಲ್ಲ ಅವರು. ಆ ಒಂದು ನಿರ್ಲಿಪ್ತತೆ ಅಂತ ಹೇಳ್ತೀವಿ ನೋಡಿ, ಸಂತೋಷ ಆಗಿರಲಿ ದುಃಖ ಆಗಿರಲಿ ಅದನ್ನು ಸಮಾನತೆಯಾಗಿ ಸ್ವೀಕರಿಸುವಂಥ ಮನೋಭಾವನ ಅವ್ರು ಬೆಳೆಸ್ಕೊಂಡಿದ್ರು. ಅದರಿಂದ ಅವ್ರಿಗೇನೂ ಆಗ್ತಿರ್ಲಿಲ್ಲ, ಯಾವುದನ್ನು ಬ್ಯಾಡದೆ ಯೋಚನೆ ಮಾಡ್ತಿರ್ಲಿಲ್ಲ. ಯಾಕಂದ್ರೆ ಎರಡನ್ನೂ ಗೊತ್ತಿತ್ತು ಅವ್ರಿಗೆ. ಅದು ಹುಣಸೆ ಹಣ್ಣು ಗೊತ್ತು, ಮಾವಿನ ಹಣ್ಣು ಗೊತ್ತು, ಕಷ್ಟನೂ ನೋಡಿದ್ದಾರೆ, ಕಡು ಕಷ್ಟವನ್ನು ನೋಡಿದ್ದಾರೆ, ವೈಭೋಗ ಕೊಡುವಂಥ ಶ್ರೀಮಂತಿಕೆನೂ ನೋಡಿದ್ದಾರೆ. ಅಲ್ಲಿ ಡಿಸಿಷನ್ ಮಾಡೋನೇ ವ್ಯಕ್ತಿ. ಅವ್ರು ಐಲ್ಯಾಂಡ್ಸ್ ಹೋಟ್ಲ್ ಮಗದಾಗ ಒಂದ್ಸರಿ ಅವ್ರ ಥಿಯೇಟರ್ ನಾನು ಅವ್ರಿಗೆ, ರಾಜ್ಕುಮಾರ್ ಅವರಿಗೆ ಐಲ್ಯಾಂಡ್ಸ್ ಬೇಡ, ಚಿಕ್ಕ ಮನೆ ಇದು, ಒಂದು ರೂಮ್ ಇದು, ಒಂದ್ಸಲ ಅಶೋಕ್ ಹೋಟ್ಲ್ ರೂಮ್ ಶಿಫ್ಟ್ ಮಾಡಿದ್ರು. ರಾತ್ರಿ ಒಂದು ರಾತ್ರಿ ಖಾಲಿ ಮಾಡ್ಕೊಂಡು ಐಲ್ಯಾಂಡ್ಸ್ಗೆ ಬಂದು ಮಲ್ಕೊಂಡ್ರು ಅವರು. ಹೀಗೆ ಈಗಿರ್ಲಿಕ್ಕಾಗ್ತದ? ಎಷ್ಟೇ ಇದಾದರೂ ಕೂಡ ಅವ್ರೊಳಗಡೆ ಒಬ್ಬ ಮುತ್ತರಾಜ, ಅವ್ರೊಳಗಡೆ ಒಬ್ಬ ಯಾಗೊಬ್ಬ ಬಿಗಿನಿಂಗಲ್ಲಿ ಇತ್ತು ವ್ಯಕ್ತಿ, ಆ ವ್ಯಕ್ತಿ ಯಾವತ್ತೂ ಕೂಡ ಲೈವ್ಲಿ ಆಗಿದೆ, ಆ ಮುಗ್ಧತೆ ಯಾವತ್ತೂ ಕೂಡ ಲೈವ್ಲಿ ಆಗಿದ್ದರಿಂದ ಇವತ್ತು ಎಲ್ಲರಿಗೂ ಅವ್ರು ರೀಚ್ ಆಗ್ಬೇಕಾದ್ರೆ ಕಾರಣ ಆ ಮುಗ್ಧತೆ ಹಾಗೆ ಇತ್ತು. ಒಬ್ಬ ಬಾಲಕನ ಒಬ್ಬ ರಾಜ್ಕುಮಾರ್ ಅನ್ನೋಕ್ಕಿಂತ ಮೊದಲು ಮುತ್ತರಾಜರಾಗಿ ಹೇಗಿದ್ರು ಆ ಮುಗ್ಧತೆ ಅಲ್ಲೂ ಇತ್ತು. ದೊಡ್ಡ ಎಂಥ ಗೌರಿಶಂಕರ್ ಶಿಖರಕ್ಕೆ ಹೋದರೂ ಕೂಡ ನಂದಿಷ್ಟೇ, ನಂದಲ್ಲ ಅದು. ಯಾರು ಅವಾರ್ಡ್ ಕೊಡೋಕೆ ಹೋದ್ರೆ ಹೇಳೋರು, ಬೇರೆ ಯಾರಿಗಾರು ಕೊಡಿ, ಯಾಕೆ ಎಲ್ಲರಿಗೂ ನಾವು ಪಾಪ ಬೇರೆ ಯಾರಿಗಾರು ಕೊಡಿ, ಗುರ್ಸ್ಕೊಡಿ ಅಂತ ಹೇಳೋರು. ಗುರ್ಸಕ್ಕೆ ಜನ ಇರಬೇಕಲ್ಲ.
ಒಂದು ಮಾತು ಅದಲ್ಲ.
ರಾಜ್ಕುಮಾರ್ ರೋಡ್ ಅಂತ ಇಟ್ಟಾಗ ಸುಮಾರು 40 years back ರಾಜ್ಕುಮಾರ್ ರಸ್ತೆ.
Dr Rajkumar ರಸ್ತೆ,
ನಾನು ಗೌರ್ಮೆಂಟ್ ಸೋಪ್ ಫ್ಯಾಕ್ಟ್ರಿಯಿಂದ ಅಪ್ ಟು ಪ್ರಸನ್ನ ಥಿಯೇಟ್ರ್ ತನಕ ರಾಜ್ಕುಮಾರ್ ರಸ್ತೆ ಅಂತ ಹೆಸರದು. ಅಲ್ಲಿಂದ ವಾಕ್ ಮಾಡ್ಕೊಂಡು ಬೇಕಾದ್ರೆ ರಸ್ತೆ ಹೇಗಿರುತ್ತೆ ನೀವು ಎಷ್ಟು ಜನ ನೋಡಿರ್ತೀರಿ ನೀವು ಯಾರು. ಓಪನಿಂಗಿಗೆ ಅಲ್ಲಿ ಸ್ಟಾರ್ಟ್ ಆದ ತೋರಣಗಳು ಪ್ರಸನ್ನ ಥಿಯೇಟ್ರ್ ತನಕನೂ ಅಲ್ಲಲ್ಲಲ್ಲಲ್ಲ ಅವ್ರವ್ರ ಫ್ಯಾನ್ಸ್ಗಳು, ಅವ್ರವ್ರ ಇದು ತೋರಣಗಳು, ರವಿಚಂದ್ರನ್ ಅವರ ಮುಂದೆ ದೊಡ್ಡ ದೊಡ್ಡ ತೋರಣಗಳು, ಹಾಗೆ ಇಡೀ ರೋಡು ಫೆಸ್ಟಿವಲ್ ಲುಕ್ ಮಾಡಿದಂಥ ರೋಡ್ ಅದು. ವೆಹಿಕಲ್ಸ್ಗಳು ಯಾವುದು ಓಡಾಡಂಗಿಲ್ಲ ಅವತ್ತು. ಸುಮಾರು ಒಂದು 50-60 ಆರ್ಕೆಸ್ಟ್ರಾ ಇರ್ಬೋದು ಅವತ್ತು. ಅಲ್ಲಿ ಶುರುವಾದರೆ ಅಲ್ಲಿ ತನಕ ರೋಡಲ್ಲಿ ಅನ್ನದಾನ, ವಿಶೇಷವಾದ ಕಾರ್ಯಕ್ರಮಗಳು. ಅದನ್ನು ವಾಕ್ ಮಾಡ್ಕೊಂಡು ಬಂದು ಸಂಜೆ ಮನೆಗೆ ಹೋದೆ ನಾನು. ಮನೆಗೆ ಹೋಗಿ ಹೇಳಿದೆ, ಮಾಮ ಈ ಥರ ಅಲ್ಲ, ಈ ಥರ ರಾಜ್ಕುಮಾರ್ ರಸ್ತೆ ಅಂತಾಗಿದೆ, ಒಂದು ರೌಂಡು ಹೋಗಿ ಬರೋಣ ಅಂದೆ ನಾನು. ಬೇಡ ಕಣಯ್ಯ. ಆಮೇಲೆ ಪಾರ್ವತಿ, ಏ ಬರ್ರಿ ಹೋಗಿ ಬರೋಣ, ನಾವು ನೋಡಿಲ್ಲ ಅದೇನೋ ಮಾಡಿದ್ದಾರೆ, ನಾವು ನೋಡ್ಕೊಂಬರೋಣ ಬನ್ನಿರಿ ಅಂದರು. ನಾನು, ಅವರು, ಅವ್ರ ಸಿಸ್ಟರು, ರಾಘಣ್ಣ, ಅವ್ರ ಮಿಸ್ಸಸ್ ಎಲ್ಲ ಅವ್ರದ್ದೊಂದು ವ್ಯಾನ್ ಇತ್ತು, ಯೂನಿಟ್ ವ್ಯಾನ್. ಅದರಲ್ಲಿ ಪ್ರಸನ್ನದಿಂದ ಹೊರಟು ಟಿಲ್ ಸೋಪ್ ಫ್ಯಾಕ್ಟ್ರಿ ತನಕ ರೋಡಲ್ಲಿ ಬಂದು. ಆಗ ಅವ್ರು ಹೇಳಿದ್ರು, 40 ವರ್ಷ ಆವಾಗ ಅವ್ರಿಗೆ ಅಂತ ಕಾಣುತ್ತೆ, ಅದಕ್ಕೆ 40 ವರ್ಷ ಆಗೋದು ಕಡೆ ಈ ಜೀವನಕ್ಕೆ ಬಂದು ನಾನು ಅಂತ, ಕಲಾ ಸೇವೆಗೆ ಬಂದು 40 ವರ್ಷ ಆಗಿತ್ತಾಗ ಆ ನೇಮ್ ಇಟ್ಟಾಗ ಅವ್ರಿಗೆ ಆ ವರ್ಡ್ ಹೇಳಿದ ನೆನಪಿದೆ ನನಗೆ. ಈ ಕಲಾ ಸೇವೆಗೆ ಬಂದೆ, ಈ ಜೀವನಕ್ಕೆ ಬಂದೆ 40 ವರ್ಷ ಆಗೋಯ್ತಲ್ಲ ಅಂತ. ಅಂದರೆ ಅವ್ರ ಹೆಸರಿಡಬೇಕಾದ್ರೂ ಕೂಡ ಅವ್ರನ್ನ ಅವರು ಅವಾಗೆಲ್ಲ ಇವರಿದ್ರು, ಸಂಪತ್ ರಾಜ್ ಅಂತ ಯಾರು ಇವರೆಲ್ಲ ಕಾರ್ಪೊರೇಟರ್ ಎಲ್ಲ ಇದ್ರು. ಅವರೆಲ್ಲ ಹೋಗಿ ಹೇಳಿದಾಗ ಒಪ್ಕೊಂಡಿಲ್ಲ ಅವರು.
ಆ ರಸ್ತೆಗೆ ಬೇರೆ ಯಾರ್ದಾದ್ರು ಹೆಸರಿಟ್ಟಿದ್ದಾರ, ಅದು ಬರೀ 80 ಫೀಟ್ ರೋಡ್ ಅಂತ ಮಾತ್ರ ಇದ್ದದ್ದು, ಅದು ಬೇರೆ ಯಾರ್ದಾದ್ರು ಹೆಸರಿಟ್ಟಿದ್ರೆ ಇಡಬೇಡಿ, ಬೇಡ ನಮ್ಗೆ. ಈಗ ಕಾಯ್ತಾ ಇರ್ತಾರೆ ಅಪ್ಲಿಕೇಶನ್ ಕೊಟ್ಟು ಯಾರ್ದಾದ್ರು ಸರ್ಕಲ್ ಹೆಸರಿಡಿ ಅಂತ, ಬೇಡ ಅಂತ ಮಾಡಿ ಕೊನೆಗೆ ಇಲ್ಲ ನಾವು ಮಾಡಲೇಬೇಕು ಅಂತ ಮೇಯರ್ಸ್ ಕಾರ್ಪೊರೇಷನ್ ಅವರೆಲ್ಲ ಡಿಸೈಡ್ ಮಾಡಿ ಹೋಗಿ ಹೇಳಿದಾಗ ಯಾರ್ದು ಹೆಸರಿಲ್ಲ ಅಂತ ಪುರಾವೆಗಳು ತೊಗೊಂಡು ತೋರಿಸಿದ ಮೇಲೆ ಇನ್ನು ನಿಮ್ಮ ಇಷ್ಟ ಅಂತ ಹೇಳಿದ್ರು ಅಷ್ಟೇ.
ನಮ್ಮ ಮನೆ ಮುಂದೆ ಇರೋರು ನನ್ನ ಹೆಸರು
ಅದು ರಾಜ್ಕುಮಾರ್. ಇದು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಅವರು ಇನ್ನೊಂದು ಅವ್ರ ಮಾತುಗಳು ಅಣಿಮುತ್ತು ಅಂತ ಹೇಳ್ತಾರೆ. ಆ ರೀತಿ ಅದೃಷ್ಟ ಅನ್ನೋದು ಅದೃಷ್ಟ ಅಂತೆ ಅವ್ರು ಹೇಳಿದ ಮಾತು. ಅದೃಷ್ಟ ಅನ್ನೋದು ಅದೃಷ್ಟ, ಅದಕ್ಕೆ ಇಷ್ಟಪಟ್ಟು ನಮ್ಮ ಜೊತೆ ಬಂದರೆ ಅದಕ್ಕೆ ಇಷ್ಟ ಇರೋಷ್ಟು ದಿವಸ ನಮ್ಮ ಜೊತೆ ಇರುತ್ತೆ. ಅದೃಷ್ಟ ಅನ್ನೋದು ಅದೃಷ್ಟ, ಅದಕ್ಕೆ ಇಷ್ಟಪಟ್ಟು ನಮ್ಮ ಜೊತೆ ಬಂದರೆ ಅದಕ್ಕೆ ಎಷ್ಟು ಇಷ್ಟ ಇರುತ್ತೋ ಅಷ್ಟು ದಿವಸ ನಮ್ಮ ಜೊತೆ ಇರುತ್ತಂತೆ. ಅಂದರೆ ನಾವು ಅದೃಷ್ಟ ಬಂದ ನಾವು ಯಾವ ರೀತಿ ಗೌರವವಾಗಿ ನೋಡ್ಕೊಳ್ತೀವಿ, ಅದು ನೋಡ್ಕೊಳ್ಳಿಲ್ಲ ಅಂದರೆ ನಮ್ಮ ಬಿಟ್ಬಿಟ್ಟು ಬೇರೆ ಕಡೆ ಹೊರಟೋಗುತ್ತೆ. ಅದೃಷ್ಟ ಅನ್ನೋದು ಅದೃಷ್ಟ. ಎಷ್ಟು ಚೆನ್ನಾಗಿದ್ರು ಇದು, ಯಾರ್ದು ಅದೃಷ್ಟ ಅದು ಯಾರ್ದು ಬಂದ್ಬಿಡ್ತದೆ, ಅದಕ್ಕೆ ಇಷ್ಟ ಆಯ್ತಪ್ಪ, ಅದಕ್ಕೆ ನಿನ್ನ ಜೊತೆ ಬಂದಿದೆ ಅದು.
ಈಗ ನೀನು ಹೆಂಗೆ ನೋಡ್ಕೋತೆ ನೋಡ್ಕೋ ಅದನ್ನ.
ಸೊ ಬರಬೇಕಲ್ಲ ಫಸ್ಟು. ಅದೃಷ್ಟ ಅನ್ನೋದು ಅದೃಷ್ಟ, ಅದಕ್ಕೆ ಇಷ್ಟಪಟ್ಟು ನಿನ್ನ ಜೊತೆ ಬಂದಿದೆ ಅದು. ಯಶಸ್ಸಿರಲಿ, ಅವ್ರು ಕೊಟ್ಟಿರೋ ಬಿರುದುಗಳಾಗಿರಲಿ, ಸನ್ಮಾನ ಆಗಿರಲಿ, ಜನಗಳು ನೋಡಿದ ರೀತಿ ಇರಲಿ, ಆ ಪ್ರತಿಯೊಂದು ಅವ್ರಿಗೆ ಇಷ್ಟಪಟ್ಟು ಅವ್ರ ಹತ್ರಕ್ಕೆ ಹೋಗಿದೆ ಅಷ್ಟೇ ಹೊರತು ಅವ್ರು ಯಾರು ಬನ್ನಿ ಬನ್ನಿ ಅಂತ ಯಾರು ಏನು ಕರೀಲಿಲ್ಲ. ಅವ್ರು ಹೇಳಿದ ವರ್ಡ್ಗೆ ಅವ್ರಿಗೆ ಅಪ್ಲೈ ಮಾಡೋದಾದರೆ ನನ್ನ ದೃಷ್ಟಿಲಿ ಈ ರೀತಿ ಅದು ಅದೃಷ್ಟ ಅದೃಷ್ಟ.
ಸದಾ ಕಣ್ಣಲ್ಲೇ ಪ್ರಣಯದ ಕವಿತೆ ಹಾಡುವೆ.
ನೋಡಿ ಸರ್, ತಾವು ಡಾಕ್ಟರ್ ರಾಜ್ಕುಮಾರ್ ಅವ್ರ ಒಡನಾಟ ಹೇಳ್ತಿದ್ದಾಗ ಅವ್ರ ಕೊನೆ ಕ್ಷಣಗಳು ಬಹಳ ಜನ ಹೇಳ್ತಾರೆ ಅದು ಇಚ್ಛಾ ಮರಣ, ಅಂದರೆ ಅವ್ರು ತಾವು ಅಂದ್ಕೊಂಡೇ ಹೋದರು, ಸಂತರು ಸಾಧುಗಳೆಲ್ಲ ಹಾಗೆ ಬದುಕಿದ್ರು ಅಂತ. ತಾವು ಗಮನಿಸಿದ್ರಿ ಹತ್ತಿರದಿಂದ, ತಾವು ಕಂಡಾಗ ಏನಂತೀರಿ ಅದಕ್ಕೆ, ಹೇಗಿತ್ತದು?
ಸರ್, ಅವರೊಬ್ಬರು ಸಿದ್ಧಿ ಪುರುಷರು. ಮೊದಲನೇದಾಗಿ ರಾಜ್ಕುಮಾರ್ ಅವರೊಬ್ಬರು ಸಿದ್ಧಿ ಪುರುಷರು. ನಮ್ಮ ಹೊನ್ನಪ್ಪ ನಾಯ್ಕರ್ ಅಂತೇಳಿ ಯೋಗ ಗುರುಗಳಿಂದ ಹಲವಾರು ವಿಷಯಗಳನ್ನು ಸಿದ್ಧಿ ಮಾಡಿಕೊಂಡಿದ್ರು ಅವರು. ಯಾವ ಲೆವೆಲ್ಗೆ ಸಿದ್ಧಿ ಮಾಡಿದ್ರು ಅಂತ ಹೇಳಿದ್ರೆ, ಒಬ್ಬ ಯೋಗಿ ಆದವರಿಗೆ ಸಿದ್ಧಿ ಆಗಬೇಕು ಕೆಲವು ವಿಷಯಗಳು ಅಂತ ಹೇಳಿದ್ರೆ ಯೋಗದ ವಿಷಯಗಳಲ್ಲಿ ಬರುತ್ತೆ ಅದು. ಶಂಕರಾಚಾರ್ಯರೆಲ್ಲ ಒಂದು ಕಡೆ ಹೇಳ್ತಾರೆ ನಾದಾನುಸಂಧಾನ ಅಂತ. ನಾದಾನುಸಂಧಾನ ನಮಸ್ತುಭ್ಯಂ ಅಂತ ಒಂದು ಒಂದು ವರ್ಡ್ ಬರ್ತದೆ ವರ್ಡು. ನಾದ ಅನುಸಂಧಾನ ಆದಾಗ ಹಲವಾರು ವಿಷಯಗಳು ಸಿದ್ಧಿ ಆಗ್ತವಂತೆ. ಅವರು ಯೋಗ ಮಾಡ್ತಾ ಇದ್ದಾಗಲೇ, ಯೋಗ ಗುರುಗಳು ಅವ್ರಿಗೆ ಮಾಡ್ತಾ ಇದ್ದಂಗೆ ಎಷ್ಟೋ ವರ್ಷಗಳ ಹಿಂದೆನೆ ಯೋಗ ಗುರುಗಳು ಹೇಳಿದ ಮಾತದು. ಅವರ ದೇಹದಲ್ಲಿ ಗಂಧದ ಪರಿಮಳ ಬರುತ್ತೆ ರಾಜ್ಕುಮಾರ್ ಅವ್ರ ದೇಹದಲ್ಲಿ. ರಾಜ್ಕುಮಾರ್ ಅವ್ರು ಮೊದಲು ಈ ಪರ್ಫ್ಯೂಮ್ ಯೂಸ್ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ರು ಅವರು. ಯಾವಾಗ ದೇಹದಲ್ಲಿ ಆ ರೀತಿಯಾದಂಥ ಒಂದು ಗಂಧದ ಪರಿಮಳ ಯೋಗದ ಮೂಲಕ ಮಹಾನ್ ಸಾಧಕರವರು, ಇದು ಒಂದು ಚಿತ್ರರಂಗ ಬಿಡಿ, ಬೇರೆ ರಂಗ ಬಿಡಿ, ಯೋಗ ರಂಗದಲ್ಲಿ ಹೋದರೆ ಬಹುಶಃ ಆ ರೀತಿಯ ಸಿದ್ಧಿಯಾದಂಥ ಪುರುಷ ಆ ಯೋಗ ಗುರುಗಳ ಪೈಕಿ ಹೇಳೋದಾದರೆ ಈ ಯುಗದಲ್ಲೇ ಯಾರೂ ಇಲ್ಲ ನನಗೆ, ನನ್ನ ದೃಷ್ಟಿಯಲ್ಲಿ ಈಚೆಗೆ ಯಾರೂ ಕಾಣಲಿಲ್ಲ ಅಂತ ಹೇಳ್ತಾರೆ ಅವರು. ಆ ರೀತಿ ದೇಹದಲ್ಲಿ ಗಂಧದ ಪರಿಮಳವನ್ನು ರಾಜ್ಕುಮಾರ್ಗೆ ಹೊರಸೂಸುತ್ತಂತೆ. ಇದನ್ನು ಅನುಭವಿಸಿದವರು ಕೂಡ ಇದ್ದಾರೆ. Rajiv Gandhi university vice chancellor ಆಗಿದ್ದರು ಶ್ರೀಹರಿಯವರು ಅಂತೇಳಿ. ಅವರು ಅವ್ರ ಜೊತೆ ಯೋಗ ಮಾಡ್ತಾ ಇದ್ರು ರಾಜ್ಕುಮಾರ್ ಅವ್ರ ಜೊತೆ. ಯೋಗ ಮಾಸ್ಟ್ರು ಪೊಲೀಸ್ ಸೀನಿಯರ್ ಹುದ್ದೆಯಲ್ಲಿದ್ದಾಗ ನಾಯಕರವರು, ಹೊನ್ನಪ್ಪ ನಾಯಕರ್ ಅಂತ ಹೇಳಿ ಪತಾಂಜಲಿಯ ಒಂದು ಆಶೀರ್ವಾದದಿಂದ ಬಂದವರು. ಅವರ ಸ್ಥಳದಲ್ಲಿ ಈ ಥರ ಅನುಭವ ಆದದನ್ನು ಅವರು ಕೂಡ ಹಂಚ್ಕೊಂಡಿದ್ದಾರೆ. ಅವ್ರ ಜೊತೆ ಯೋಗ ಮಾಡಿದವರು ಕೂಡ ಇದನ್ನು ಹಂಚ್ಕೊಂಡಿದ್ದಾರೆ. ಆ ಯೋಗದ ಸಬ್ಜೆಕ್ಟ್ ಗೊತ್ತಿಲ್ಲದೆ ಇದ್ದವ್ರಿಗೆ ಹೇಳಿದಾಗ ಅವ್ರನ್ನ ಕನ್ವಿನ್ಸ್ ಮಾಡೋದು ಕಷ್ಟ. ಆದರೆ ಯೋಗದ ನಾಲೆಡ್ಜ್ ಇದ್ದವರಿಗೆ, ಯೋಗದ ಉತ್ಕೃಷ್ಟತೆ ಅಂತೇನು ಹೇಳ್ತೀವಿ, ಆ ಒಂದು ವಿಷಯದಲ್ಲಿ ಇದ್ದವರಿಗೆ ಅದು ಅರ್ಥ ಆಗ್ತದೆ. ಅವರಿಗೆ ದೇಹದಲ್ಲಿ ಗಂಧದ ಪರಿಮಳ ಬರ್ತಾ ಇದ್ದದ್ದು ಹೌದು. ಕೊನೆಗೆ ಅವರು ಪರ್ಫ್ಯೂಮ್ ಹಾಕೊಳ್ಳೋದನ್ನು ಬಿಟ್ಬಿಟ್ರು ಅಂತ ಅಕ್ಕವರು ಕೂಡ ಹೇಳಿದ್ದಾರೆ ಅದನ್ನು. ಒಮ್ಮೆ ಹೀಗೆ ಮಾತಾಡೋದ್ಲಿ ಅಣ್ಣವ್ರ ಜೊತೆ ಓಂಕಾರದ ಬಗ್ಗೆ ಬಂತು. ನಾನು ಅವ್ರ ಹತ್ರ ಇಂಥ ವಿಷಯಗಳನ್ನು ಒಡನಾಟದಲ್ಲಿ ಮಾತಾಡ್ತಾ ಇದ್ದೆ. ಓಂಕಾರ ಮಾಡಿ ಅವರು ಪದ್ಮಾಸನದಲ್ಲಿ ಕೂತ್ಕೊಂಡು ಅಣ್ಣವರು ಓಂಕಾರ ಮಾಡಿ ಬಿಟ್ಟರೆ ಅವ್ರು ಕೂತ್ಕೊಂಡ್ರೆ ಕಾಮಾಗಿ ಗೊತ್ತಿಲ್ಲದಂಗೆ ಬಾಡಿನಲ್ಲಿ ಓಂಕಾರ ಅದೇ ಉಚ್ಚಾರಣೆ ಆಗ್ತಾ ಇತ್ತು, ಓಂ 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 ಅಂತ ಇಡೀ ದೇಹದಲ್ಲಿ. ಅದು ಅಪಾರವಾದ ಸಿದ್ಧಿ ಸಾಧನೆ ಮಾಡಿದವ್ರಿಗೆ ಮಾತ್ರ ಆ ರೀತಿ ಆಗುವಂಥ ಅದು ಅನುಭೂತಿ. ಅದು ರಾಜ್ಕುಮಾರ್ ಅವ್ರಿಗೆ ಆಗ್ತಾ ಇದೆ. ಅವರು ಅವ್ರ ಬಾಯಲ್ಲಿ ಕೇಳಿದ ಮಾತಿದೆ. ಯಾಕಂದರೆ ನಾವು ಇಂಥದ್ದನ್ನೆಲ್ಲ ಬಿಡಬೇಡಿ, ಮುಂದುವರಿಸಿ, ನೀವುಗಳು ಮಾಡ್ತಾ ಇರೋರು, ಇದರಿಂದ ಒಳ್ಳೇದಾಗುತ್ತೆ ಅಂತ ಹರಸೋರು ಹೇಳೋರು. ಅದನ್ನು ನೀವು ಕೇಳಿದ್ರಿ, ಇಚ್ಛಾಮರಣಿ ಬಗ್ಗೆ ಕೇಳಿದ್ರಿ, ಅವ್ರು ಅದನ್ನು ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಮತ್ತು ಅವ್ರಿಗೆ ಪರಕಾಯ ಪ್ರವೇಶ ಮಾಡುವಂಥ ಶಕ್ತಿ ಇತ್ತು. ಯಾವುದೇ ಯಾವುದೇ ವಿಷಯಗಳನ್ನು ತಗೊಂಡೋಗಿ ಪರಕಾಯ ಪ್ರವೇಶ ಮಾಡುವಂಥ ಶಕ್ತಿ ಇತ್ತು ಅವ್ರಿಗೆ, ರಾಜ್ಕುಮಾರ್ ಅವ್ರಿಗೆ. ನಿಮಗೆ ಒಂದು ಮುತ್ತಿನ ಕಥೆನಲ್ಲಿ ಅಂಡರ್ ವಾಟರ್ ಶಾರ್ಟ್ ತೆಗಿತಾರೆ. ಅರ್ಧ ಗಂಟೆ ಆದಮೇಲೆ ರಾಜ್ಕುಮಾರ್ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ರಾಜ್ಕುಮಾರ್ ಅವ್ರನ್ನ ಹುಡುಕ್ತಾರೆ ಎಲ್ಲ ಆ ಸೀನಲ್ಲಿ. ಅಕ್ಕವರು ಶಂಕರ್ನಾಗ್ ಕರೆದು ಕೇಳ್ತಾರೆ, ಏನು ಮಾಡಿದ್ದು ನೀವು ಇದೆಲ್ಲ ಅಂತ. ರಾಜ್ಕುಮಾರ್ ಅವ್ರು ಕಾಣ್ತಾ ಇಲ್ಲ, ಶೂಟಿಂಗ್ ನಡೆದಿದೆ, ಸಮುದ್ರದ ತಳದಲ್ಲಿಲ್ಲ ರಾಜ್ಕುಮಾರ್, ಹೇಗೆ ಹುಡುಕ್ತೀರಾ, ಈಚೆ ಬಂದಿಲ್ಲ ಮೇಲ್ಗಡೆಗೆ ಅವರು. ಆಮೇಲೆ ನೋಡಿದ್ರೆ ಸ್ವಲ್ಪ ಹೊತ್ತು ಒಂದು 15-20 ನಿಮಿಷ ಆದಮೇಲೆ ಅವರು ತೇಲ್ಕೊಂಡು ಬರ್ತಾರೆ ಹೊರಗಡೆಗೆ. ಜಲಸ್ತಂಭನ ಅಂತ ಮಾಡ್ತಾರೆ. ನೀರಿನಲ್ಲಿ ದೇಹವನ್ನು ಹಾಗೆ ನಿಲ್ಲಿಸೋದು, ಪ್ರಾಣವನ್ನು ನಿಲ್ಲಿಸೋದು, ಅದಕ್ಕೆ ಜಲಸ್ತಂಭನ ಅಂತೇಳಿ. ಅದನ್ನು ಅವರು ಮೈಗೂಡಿಸ್ಕೊಂಡ್ಬಿಟ್ಟಿದ್ರು ಅವರು. ಈ ರಾಜ್ಕುಮಾರ್ ಯೋಗ ಪಿಕ್ಚರ್ಗಳು ಕೆಲವು ತಾವು ನೋಡಿರ್ಬೋದು. ಈ ನವಲಿ ಅಂತೇಳಿ ತಿರುಗಿಸುವಂಥದ್ದಿಲ್ಲ, ಅದೇ ಸುಮ್ಮನೆ ತಿರುಗೋದಲ್ಲ, ಅದು ಜನಗಳ ಹೊಟ್ಟೆ ತಿರುಗುತ್ತೆ, ಹೊಟ್ಟೆ ಒಳಗಡೆ ತಿರುಗಿಸ್ಬೇಕಲ್ಲ, ಹೇಗೆ ಅದು. ಈ ರೀತಿ ಮಾಡಿ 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 ಅವ್ರಿಗೆ ಆಸೆ ಇತ್ತು. ಒಮ್ಮೆ ಹೀಗೆ ನಾನು ಒಂದು ಯೋಗದ ವಿಷಯ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಮನೆಯಲ್ಲಿ ಒಂದು ಹೇಳಿದ್ದು ದೃಷ್ಟಾಂತ ನಿಮ್ಗೆ ಹೇಳ್ತೇನೆ. ಈಗ ಕೂತಿರಿಗೆ ಮಾತಾಡೋಂತಲ್ಲಿ, ಅಲ್ಲ, ಈ ದೇಹವನ್ನು ಇಷ್ಟೊಂದು ಕಣ್ಣುಗಳು, ಕೋಟ್ಯಾಂತರ ಕಣ್ಣುಗಳು ನೋಡಿದ್ದೇವೆ, ಅದರೊಳಗಡೆ ಏನು ಪರಮಾತ್ಮ ಇರಬೇಕು, ಏನಿರಬೇಕು ಆ ಶಕ್ತಿ, ಅದನ್ನು ನೋಡಬೇಕು. ಆಗ ನಾನು ಹೇಳಿದೆ, ನಮ್ಮಮ್ಮ ಅದೆಲ್ಲ ನಿಮ್ಮದು 100 ವರ್ಷ ಒಂದು ಶತಮಾನೋತ್ಸವ ಎಲ್ಲ ಸೆಲೆಬ್ರೇಟ್ ಮಾಡಿ ಅದೆಲ್ಲ ಆದಮೇಲೆ ತಾನು ಅಂಥದ್ದನ್ನೆಲ್ಲ ನೋಡೋದು ಅಂತ ಹೇಳಿದೆ ನಾನು. ಆಗ ಅವ್ರು ಹೇಳಿದ್ರು ಹಿಂಗೆ ಕೈಯ ಈ ಥರ. ಇವತ್ತಿಗೂ ನನಗೆ ಅವ್ರ ಮನೆಯ ಡೈನಿಂಗ್ ಟೇಬಲ್ನಲ್ಲಿ ಅವರು ಮಾತಾಡೋ ರೀತಿಯಲ್ಲಿ ಕೇಳಿದ್ದು ಇವತ್ತು ಗೊತ್ತಿದೆ. ಲಕ್ಕಣೆ ಅದು ನಾನನ್ನು ಅದನ್ನು ನೋಡೇ ನೋಡ್ತೀನಿ, ಇದೇ ಥರ ಬೆರಳು ಮಾಡಿ ಹೇಳಿದರು. ಅದು ಆಗಲೇ ಅವರು ಆ ಲೋಕಕ್ಕೆ ಬಂದುಬಿಟ್ಟಿದ್ರು. ಇಂಟ್ರೋವರ್ಟ್ ಅವರಷ್ಟಕ್ಕೆ ಅವರೇ ಒಳಗಡೆ. ಈ ತಿಂಗಳು ಏಪ್ರಿಲ್ ತಿಂಗಳಲ್ಲಿ ಈಗ ಈ ಸಮಯದಲ್ಲಿ ಬಹುಶಃ ಇದೇ ಸಮಯ ಹೆಚ್ಚು ಕಡಿಮೆ 7-8 ತಾರೀಕು ಇರ್ಬೋದು, ಮೆಂಬರ್ಸ್ ಸಮಯದಲ್ಲಿ ಅಡ್ಮಿಟ್ ಮಾಡಿದಾಗ ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಿ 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 ಕೊನೆಗೆ ಅವ್ರ ಪಲ್ಸ್ ರೇಟ್ ಕೂಡ ಕಡಿಮೆ ಆಗಿತ್ತು. ಅವ್ರ ಹಾಸ್ಪಿಟ್ಲಿದ್ದಾಗ ನಾನು ಕೂಡ ಅಲ್ಲಿ ಇರ್ತಾ ಇದ್ದೆ. ಆಗ ಅವರು ಮನೆಗೆ ಬಂದು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದ ಮೇಲೆ ಒಮ್ಮೆ ಪ್ರಯತ್ನ ಮಾಡಿದರು ಅದು. ಆಗ ಮನೆಯಲ್ಲಿ ಅವರು ಮಗಳು ಯಾರೋ ಪೂರ್ಣಿಮನ ಯಾರೋ ಬಂದಾಗ ಅದು ಮಾಡೋಕ್ಕಾಗಲಿಲ್ಲ.
ಅಂದರೆ ತಮ್ಮ ಸಾವನ್ನು ತಾವು
ಎಸ್, ಅವರು ದೇಹವನ್ನು ತ್ಯಜಿಸೋ ಪ್ರಕ್ರಿಯೆಗಳನ್ನು ಅವರು ಮೈ ಕಂಡುಕೊಂಡಿದ್ರು. ಅದನ್ನು ಯಾವ ರೀತಿ ಬಿಡಬೇಕು ಪ್ರಾಣನ ಅಂತ. ದೊಡ್ಡ ದೊಡ್ಡ ಈಗ ಯೋಗಿಗಳೆಲ್ಲ ಇಲ್ವಾ, ದೊಡ್ಡ ದೊಡ್ಡ ಸಾಧಕರುಗಳಿರ್ಬೋದು, ಅವ್ರವ್ರ ದೇಹವನ್ನು ಅವ್ರ ದೇಹತ್ಯಾಗ ಮಾಡಿದವರು ಅಂತಿದ್ದಾರೆ.
ಸೊ ಮೊದಲು ಪ್ರಯತ್ನ ಮಾಡಿದ್ರು ವಿಫಲ ಆಗಿತ್ತು.
ಮೊದಲನೇ ಪ್ರಯತ್ನ ಮಾಡಿದಾಗ ಏನೋ ಡಿಸ್ಟರ್ಬೆನ್ಸ್ ಆಯಿತು, ವಿಫಲ ಅಲ್ಲ, ಡಿಸ್ಟರ್ಬೆನ್ಸ್ ಆಯಿತು, ಮತ್ತೆ ಅವ್ರು ಹೋಗಲಿಲ್ಲ. ಅದಕ್ಕೆ ಇದು ಹೇಳಿದ್ರೆ ಉತ್ಪ್ರೇಕ್ಷೆ ಅಂತ ಕೆಲವರು ತಿಳಿಬೋದು. ನಡೆದಿರೋ ಘಟನೆ ಹೇಳ್ತಾನೆ ನಾನು. ಒಂದಿನ ಮನೆಗೆ ಹೋಗಿದ್ದೀನಿ ನಾನು, ಅಕ್ಕವ್ರ ಹತ್ರ ಮಾತಾಡಿದೆ. ಹೊರಡ್ಬೇಕಾದ್ರೆ ಮಾಮನ ಕೇಳ್ತೇನೆ, ಅಕ್ಕ ಅಣ್ಣವ್ರು ಎಲ್ಲಿ ಅಂತ, ಮಾಮ ಎಲ್ಲಿ ಅಂತ. ಇಲ್ಲ ಬೆಳಿಗ್ಗೆ ಆಯ್ತು ಬಂದು ಒಂದು 2 ಅವರ್ಸ್ ಆಯಿತು, ಯೋಗ ಮಾಸ್ಟರ್ ಬಂದಿದ್ದಾರೆ, ಆ ದೇವ್ರ ಮನೆ ಪಕ್ಕದಲ್ಲಿ ಒಂದು ರೂಮ್ ಇತ್ತು, ಅವ್ರು ಕೊಠಡಿ ಅಲ್ಲಿದ್ದಾರೆ, ಅಲ್ಲಿಂದ ಇನ್ನೂ ಈಚೆಗೆ ಬಂದಿಲ್ಲ ಅವರು, ಯಾರೂ ಒಳಗಡೆ ಹೋಗಿಲ್ಲ. ಅದು ಒಂದು ಕೆಲಸ ಮಾಡು, ನೀನು ಹೋಗೋತ್ತಲ್ಲಿ ಹೇಳ್ಬಿಟ್ಟು ಹೋಗೋ ಅವ್ರಿಗೆ ಅಂತಂದರು. ನಾನು ಹೇಳ್ದೆ, ಅಕ್ಕ ಅವ್ರು ಯೋಗ ಮಾಸ್ಟರ್ ಇದ್ದಾರೆ, ಅವ್ರು ಏಕಾಂತ ಇದ್ದಾಗ ಇನ್ನೊಬ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು, ನಾನು ಹೇಗೆ ಹೋಗಲಿ ಅಂತ. ಇಲ್ಲ ನೀನು ಹೋಗು ಅಂತ. ಅದೇನೋ ಗೊತ್ತಿಲ್ಲ ಕಾನ್ಫಿಡೆನ್ಸ್ ಅವ್ರಿಗೆ, ನೀನು ಹೋಗು ಅಂತಂದರು. ನಾವು ಯೋಗಾಭ್ಯಾಸದಲ್ಲಿ ಮಾಡೋ ಹೊತ್ತಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಒಂದು ಹಂತಗಳು ಹೋಗ್ತಾ ಇರುತ್ತೆ. ಹಂತಗಳು ಹೋದಾಗ ಹಂತಗಳಿಂದನೇ ವಾಪಸ್ ಬರಬೇಕು, ಇಲ್ಲ ಅಂತಂದರೆ ಅದೇನು ಹೇಳ್ತೀರಾ ನಿಮಗೆ ಡಿಸ್ಟರ್ಬ್ ಆಗುತ್ತೆ ಮೈಂಡ್.
ಯಾವ ಹಂತದಲ್ಲಿ ಹೋಗಿರ್ತಾರೆ ಅದೇ
ಅದೇ ಹಂತಕ್ಕೆ ವಾಪಸ್ ಬರಬೇಕು, ಇಲ್ಲಾಂದರೆ ಮೈಂಡ್ ಡಿಸ್ಟರ್ಬ್ ಆಗ್ತದೆ. ಇದು ಇರೋ ವಿಷಯ. ಅದು ನಾನು ಬಾಗಿಲು ತೆಗೆದೇ ಹಿಂದೆ ನಿಂತಿದ್ದೆ ನಾನು. ನಮ್ಗೆ ಆವಾಗ ಮೊಬೈಲ್ ಇತ್ತು, ಈ ಸ್ವಿಚ್ ಆಫ್ ಮಾಡೋದು ನಮ್ಗೆ ಗೊತ್ತಿಲ್ಲ. ಶಬ್ದ ಆದರೆ ಏನು ಮಾಡೋದು ಅಂತ ಅದನ್ನ ಸ್ವಿಚ್ ಇದು ಮಾಡೋದು, ಸೈಲೆಂಟ್ ಇಡೋದು ನಮ್ಗೆ ಗೊತ್ತಿರಲಿಲ್ಲ. ಹೊಸ್ದಾಗಿ ಬಂದಿದ್ದ ಮೊಬೈಲು ಅವೆಲ್ಲ ಗೊತ್ತಿಲ್ಲದಿರೋ ವಿಷಯ ನಮಗೆ. ಹಿಂದೆ ನಿಂತಿದ್ದೀನಿ, ಯೋಗ ಮಾಸ್ಟ್ರು ಅಣ್ಣವ್ರಿಗೆ ಹೇಳ್ತಾರೆ, ಅವರೊಂದು ಕಿಟಕಿ ಇದೆ, ಕಿಟಕಿ ಪಕ್ಕದಲ್ಲಿ ಒಂದು ಚಿಕ್ಕದು ಬೆಡ್ ಇದೆ, ಕಾಟ್, ಅದ್ರ ಮೇಲೆ ದಿವಾನಲ್ಲಿ ಮಲ್ಕೊಂಡಿದ್ದಾರೆ. ಯೋಗ ಮಾಸ್ಟ್ರು ಅದ್ರ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದಾರೆ. ಅದ್ರಲ್ಲಿ ನಾವು ಸ್ವಲ್ಪ ಯೋಗ ಕೆಲವು ಮೆಡಿಟೇಷನ್ಸ್ ನಮಗೂ ಟೆಕ್ನಿಕ್ಸ್ ಎಲ್ಲ ಹೇಳ್ಕೊಡ್ತಾ ಇದ್ರಿಂದ ಕ್ಲಾಸಲ್ಲಿ ಅದು ಗೊತ್ತಾಗ್ತಾ ಇದೆ. ಅದು ದೇಹದಿಂದ ಹೋಗಿ ಕೊನೆಗೆ ಮೂಲಾಧಾರದಿಂದ ಸಹಸ್ರಾಧಾರ ತನಕ ಹೋಗಿ ಅಲ್ಲಿಂದ ಫರ್ದರ್ ಸ್ಟೇಜಸ್ ಇದೆ. ಅಲ್ಲಿಂದ ಹೋಗ್ತಾ ಹೋಗ್ತಾ ನಿಮಗೆ ಚಂದ್ರಮಂಡಲ, ಸೂರ್ಯಮಂಡಲ, ಶಿವಮಂಡಲ, ಕಂಪ್ಲೀಟ್ ಜಿಜ್ಞಾಸೆ ಇರುವಂಥದ್ದು ಅಂಥ ಸ್ಟೇಜಸ್ಗೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಿಪ್ನಾಟಿಸಮಲ್ಲಿ ವಾಪಸ್ ಅದು ಸ್ಟೇಜಿಗೆ ಬರಲಿಲ್ಲ ಅಂದರೆ just like it is hypnotism. ಅದು ಅದೇ ಹಂತಕ್ಕೆ ಹೋಗಬೇಕು, ಅದೇ ಹಂತಕ್ಕೆ ವಾಪಸ್ ಬರಬೇಕು. ಅಲ್ಲಿಗೆ ಹೋಗಿದ್ದಾರೆ, ನಾನು ಹಿಂದೆ ನಿಂತಿದ್ದೀನಿ, ವಾಪಸ್ ಬರಬೇಕಾದ್ರೆ ಶಬ್ದ ಆಗ್ತದೆ. ಹಿಪ್ನಾಟಿಸಮ್ ಬಗ್ಗೆ ಒಂಚೂರು ವಿಷಯ ಗೊತ್ತಿದ್ರಿಂದ ಎಲ್ಲಿ ಶಬ್ದ ಆದರೆ ಅಲ್ಲಿ ಡಿಸ್ಟರ್ಬ್ ಆಗುತ್ತಲ್ಲ, ಏನು ಇದು ಅತ್ತ ಪುಲಿ ಇತ್ತದಿರಿ ಎತ್ತನ ಹೋಗಲಿ ಅಂತ ನನ್ನ ಕತೆ. ಮಲಗಿದ್ದಾರೆ, ಇಲ್ಲಿ ಯೋಗ ಮಾಸ್ಟರ್ ಕೂತೆ, ಸುಮಾರು ಒಂದು 5 ಅಡಿ ಹಿಂದೆ ನಾನು ನಿಂತಿದ್ದೀನಿ. ಆಮೇಲೆ ಅವ್ರಿಗೆ ಅದು ಅವರಾದ್ರೂ ಗೊತ್ತಾಗುತ್ತೆ ಯಾರೋ ನಿಂತಿದ್ರೆ ಅಂತ. ಯೋಗ ಅವರು ಭಾಳ ದೊಡ್ಡ ಬಿಡಿ ಯೋಗ ಮಾಸ್ಟರ್ ಅವರು ಅಂದರೆ ಜಸ್ಟ್ ಲೈಕ್ ಯಾವುದೋ ಯೋಗ ಅಲ್ಲ ಅವರು, ಅವರು ಸಿದ್ಧಿ ಪುರುಷರವರು. ತಿರುಗಿ ನೋಡಿದ್ರು ಹಿಂಗೆ, ಅಲ್ಲ ಯೋಗ ಮಾಸ್ಟ್ರು ನಿಂತಿದ್ದಾರೆ ಹಿಂಗೆ.
ರಾಜ್ಕುಮಾರ್ ಅವರು ಮಾಸ್ಟ್ರು
ನಾನು ನಮಸ್ಕಾರ ಮಾಡಿದೆ ಹಿಂಗೆ. ಅವ್ರ ಕಣ್ಣು ನೋಡ್ಬೇಕಾಯ್ತು ನಿಮ್ಗೆ, ಮೀಸೆಗೂ ಕಣ್ಗೂ ಎಲ್ಲಿ ಸುಟ್ಟೋಗ್ಬಿಡ್ತೀವಲ್ಲ ಆ ರೀತಿ ನನಗೆ ಲುಕ್ ಅದು. ನಮಸ್ಕಾರ ಮಾಡಿದ್ರು ಹಿಂಗೆ, ನಾನು ನಮಸ್ಕಾರ ಮಾಡಿದೆ. ಯಾವಾಗ ಗ್ಯಾಪಲ್ಲಿ ಅಷ್ಟೊತ್ತಿಗೆ ಇವರು ಆ ಸ್ಟೇಜ್ಗೆ ಹೋದವ್ರಿಗೆ ಅವ್ರು ಹೆಂಗೆ ವಾಪಸ್ ಬರಬೇಕು ಅಂತ ಅವ್ರಿಗೆ ಅರ್ಥ ಮಾಡ್ಕೊಂಡಿರ್ತಾರೆ. ಯಾರು ಅಂತಂದರು ಅವರು, ವಾಸು ಅಪ್ಪವರೇ ಅಂತಂದರು ಅವರು. ಅಪ್ಪವರು ಅಂತ ಕರೀತಾರೆ ಅಣ್ಣವ್ರನ್ನವರು. ವಾಸು ಬಂದಿದ್ದಾರೆ ಅಪ್ಪವರೇ. ಒಂದು ಸ್ವಲ್ಪ ಒಂದು 2-3 ಸೆಕೆಂಡ್ ಗ್ಯಾಪ್ ಕೊಟ್ಟರು ಅಷ್ಟೇ.
ಬಯೋ ಬಾ ಕೂತ್ಕೋ ಅಂದರು. ದಿವಾನಲ್ಲಿ ನಾನು ಕೂತ್ಕೊಂಡೆ. ಒಂದು ಹಾಡು ಹೇಳಿದ್ರು ಅವರು. ಯಾಕಂದರೆ ಯಾವ ಮಟ್ಟಕ್ಕೆ ರಾಜ್ಕುಮಾರ್ ಅವರು ಇದ್ದರು ಅಂತ ಹೇಳಲಿಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಇದನ್ನು. ಈ ಆಪರೇಷನ್ ಡೈಮಂಡ್ ರಾಕೆಟ್ ಒಂದು ಚಿತ್ರ ಬಂದಿತ್ತು, ಅದರಲ್ಲಿ ಒಂದು ಡ್ಯೂಯೆಟ್ ಸಾಂಗ್ ಇದೆ. ಅಲ್ಲಿ ಇಲ್ಲಿ ನೋಡುವೆ ಏಕೆ,
ನಿಲ್ಲುವಲ್ಲೇ ಓಡುವೆ ಏಕೆ, ಕಂಡ ಕಂಡ ಹೆಣ್ಣ ನೋಡೋನಲ್ಲ.
ಈ ಸಾಂಗ್ ಹೇಳಿದ್ರು. ನನಗೆ ಹಿಂದೆ ಗೊತ್ತಾಗ್ತಿಲ್ಲ, ಮುಂದೆ ಗೊತ್ತಾಗ್ತಾಯಿಲ್ಲ. ಹೋಗಿದ್ದು ಅಲ್ಲಿ ಇದಕ್ಕಿಂತ 2-3 ನಿಮಿಷದಿಂದ ಅಲ್ಲಿ ನಡೆದ ಮಾತುಗಳು, ಯೋಗ ಮಾಸ್ಟರ್ ಅವ್ರು ಹೇಳ್ತಾ ಇದ್ದ ಮಾತು ಇಮಿಡಿಯೇಟಾಗಿ ಬಂದಿದೆ ಅಂತ ಗೊತ್ತಾಯಿತು. ಅಲ್ಲಿ ಕುಳಿತುಕೊಂಡದ್ದು, ಅವ್ರು ಹೇಳ್ತಿರೋ ಹಾಡು ಏನು ಯೋಚನೆ ಮಾಡ್ಬೇಕು ಹೇಳಿ, ಎಲ್ಲಿಗೆಲ್ಲಿಗೆ ಸಂಬಂಧ ಈ ಹಾಡಿನ ಕಡೆ. ಆವಾಗ ಮರ ಸುತ್ತೋದಕ್ಕೆ ಅಂತ ಸಿನಿಮಾದಲ್ಲಿ ಪಾರ್ಟ್ ಮಾಡೋಕೆ ಹಾಕಿದ್ರು ಪುಣ್ಯಾತ್ಮ. ಬಟ್ ಏನು ಬರ್ದಿದ್ದಾರೆ ನೋಡು ಆವಾಗ ಅದನ್ನು. ಅಲ್ಲಿ ಇಲ್ಲಿ ನೋಡುವೆ ಏಕೆ, ನಿಲ್ಲು ಅಲ್ಲೇ ಓಡುವೇಕೆ, ಕಂಡ ಅಂದರೆ ನಿನ್ನ ಆತ್ಮನ ನಿನ್ನ ಏನು ಗುರಿ ಸಾಧಿಸಬೇಕು ಅದನ್ನು ಅತ್ತಾಗಿತ್ತಾಗೆಲ್ಲ ಹೋಗಬಾರ್ದು, ಅದು ಅಲ್ಲಿ ನಿಂತ್ಕೋಬಾರ್ದು, ನಿಲ್ಲು ಅಲ್ಲಿ ಕಂಡ ಕಂಡದ್ನೆಲ್ಲ ನೋಡೋಕೆ ಹೋಗಬಾರ್ದು, ನಿನ್ನ ಗುರಿ ಏನು ಸಾಧನೆ ಇದೆ ಅದನ್ನು ನೀನು ಸಾಧಿಸಬೇಕು. ಅದಕ್ಕೆ ಬರೆದಿದ್ದಾರೆ ಕಣೆ ಹಾಡನ್ನ. ಅದು ನಾವು ಅದನ್ನ ಸಿನಿಮಾಕ್ಕೆ ಅಂತ ಅಂದ್ಕೊಂಡಿದ್ದು, ಇವತ್ತಿಗೆ ಅದರದ್ದು ಅರ್ಥ ನೋಡು ಹೇಗಿದೆ ಅಂತಂದರು.
ಡುಯೆಟ್ ಸಾಂಗ್ ಅನ್ಕೊಂಡ್ಬಿಟ್ಟು
ಏನು ಹೇಳ್ತೀರಾ ಈ ಮಾತಿಗೆ? ಎಷ್ಟರ ಮಟ್ಟಕ್ಕೆ ಅವರು ಪ್ರೌಢಿಮೆ ಇರಬೇಕು, ಎಷ್ಟರ ಮಟ್ಟಕ್ಕೆ ಅವರ ಥಿಂಕಿಂಗ್ ಕೆಪಾಸಿಟಿ ಇರಬೇಕು. ಇದು ನಡೆದ ಘಟನೆ. ಅದು ಸೆಕೆಂಡ್ ಟೈಮ್ ಮಾಡಿದ್ರಂತೆ, ನಂಗೆ ಗೊತ್ತಿಲ್ಲ. ಆಮೇಲೆ ಯೋಗ ಮಾಸ್ಟರ್ ಹೇಳಿದರು.
ಓ, ಸೆಕೆಂಡ್ ಟ್ರೈ ಇದು ಅವತ್ತು.
ಅವತ್ತು.
ಸೊ ನೀವು ಅವತ್ತು ಹೋಗಿ ನಾಲ್ಕು ಮಾಡಿ ಒಳಗೋಗಿಲ್ಲ ಅಂದರೆ
ಏನೋ ಗೊತ್ತಿಲ್ಲ, ಒಟ್ಲಿ ಅವ್ರ ಯೋಗ ಮಾಸ್ಟರ್ ಹೇಳಿದ ಪದ ನಮ್ಗೆ ಎಷ್ಟು ಸರಿಯಾಗಿತ್ತು ನಮ್ಗೆ ಗೊತ್ತಿಲ್ಲ ಅದು.
ನಾದಮಯ ಈ ಲೋಕವೆಲ್ಲ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.